ನಮಸ್ತೆ ಸ್ನೇಹಿತರೆ, ನಾವೀ ದಿನ ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿದ್ದೇವೆ. ಬನ್ನಿ ರಾಯರ ದರ್ಶನ ಮಾಡೋಣ, ರಾಯರ ಬಗ್ಗೆ ತಿಳಿಯೋಣ, ಹಾಗೆ ದೇವಸ್ಥಾನವನ್ನು ಸಹ ನೋಡೋಣ. ನೋಡಿ, ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ನನಗೆ ಗೊತ್ತಿರುವಷ್ಟು ಮಟ್ಟಕ್ಕೆ ಮಾಹಿತಿನ ನೀಡ್ತಾ ಹೋಗ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ರಾಘವೇಂದ್ರ ಸ್ವಾಮಿಗಳ ಹುಟ್ಟಿನ ಹೆಸರು ವೆಂಕಣ್ಣ ಭಟ್ಟ, ವೆಂಕಟನಾಥರು, ವೆಂಕಟಾಚಾರ್ಯ ಎಂದು ಕರೆಯುತ್ತಿರುತ್ತಾರೆ. ರಾಘವೇಂದ್ರ ಸ್ವಾಮಿಗಳ ತಾಯಿ ಹೆಸರು ಗೋಪಿಕಾಂಬೆ, ತಂದೆಯ ಹೆಸರು ತಿಮ್ಮಣ್ಣ ಭಟ್ಟರು. ರಾಘವೇಂದ್ರ ಸ್ವಾಮಿಗಳ ಧರ್ಮಪತ್ನಿಯ ಹೆಸರು ಸರಸ್ವತಿ. ರಾಘವೇಂದ್ರ ಸ್ವಾಮಿಗಳು ಜನಿಸಿದ್ದು ಕುಂಭಕೋಣ ಸಂಸ್ಥಾನದಲ್ಲಿ, ಹಿಂದೆ ಅದು ಭುವನಗಿರಿ ಎಂದು ಕರೆಯುತ್ತಿರುತ್ತಾರೆ. ನೋಡಿ, ರಾಘವೇಂದ್ರ ಸ್ವಾಮಿಗಳು ಜನಿಸಿದ ವರ್ಷ ಸಾವಿರದ ಐನೂರ ತೊಂಬತ್ತ ನಾಲ್ಕನೇ ಇಸ್ವಿ. ಅವರು ಜೀವ ಸಮಾಧಿಯಾಗಿದ್ದು ಸಾವಿರದ ಆರುನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ. ಅವರ ಜೀವಿತಾವಧಿ ಸರಿಸುಮಾರು ಎಪ್ಪತ್ತ ಏಳು ವರ್ಷಗಳ ಕಾಲ ಇರುತ್ತದೆ. ನೋಡಿ, ರಾಘವೇಂದ್ರ ಸ್ವಾಮಿಗಳನ್ನು ಪ್ರಹ್ಲಾದರ ಅವತಾರ ಎಂದು ಸಹ ಕರೆಯುತ್ತಾರೆ. ನಂತರ ರಾಘವೇಂದ್ರ ಸ್ವಾಮಿಗಳು ಶ್ರೀ ಸುಧೀಂದ್ರ ತೀರ್ಥರಲ್ಲಿ ದೈತ್ಯ ಸಿದ್ಧಾಂತದ ಉನ್ನತ ವ್ಯಾಸಂಗ ಮಾಡಿ ಅಲ್ಲಿಯೇ ಮಕ್ಕಳಿಗೆ ಸಂಸ್ಕೃತ ಮತ್ತು ವೇದಗಳನ್ನು ಕಲಿಸುತ್ತಿದ್ದರು. ಯಾರಿಂದಲೂ ಫಲಾಪೇಕ್ಷೆ ಪಡೆಯದೆ, ಯಾವುದೇ ಜಾತಿ ಜಾತಿ ಮತ ಪಂಥಗಳನ್ನು ನೋಡದೆ ವಿದ್ಯಾದಾನ ಎಲ್ಲರಿಗೂ ಸರಿಸಮನಾಗಿ ಮಾಡುತ್ತಿದ್ದರು. ಅಲ್ಲಿಂದ ಅವರು ಸಿದ್ಧಿ ಪಡೆದು ನಂತರ ಏನು ದೇಶ ಪರ್ಯಟನೆ ಮಾಡ್ತಾ ಮಾಡ್ತಾ ನಮ್ಮ ಕರ್ನಾಟಕದ ಮತ್ತು ಆಂಧ್ರ ಬಾರ್ಡ್ರಲ್ಲಿರುವಂಥ ಈಗಿನ ರಾಯಚೂರು ಗಡಿಯಲ್ಲಿ ಬಂದು ನೆಲೆಸಿ ನಮ್ಮೊಂದಿಗೆ ಇವತ್ತಿನ ದಿನ ಜೀವ ಸಮಾಧಿಯಾಗಿ ಎಲ್ಲರಿಗೂ ದರ್ಶನ ನೀಡುತ್ತಿದ್ದಾರೆ. ನೋಡಿ, ಈಗ ನೀವು ನೋಡುತ್ತಾ ಇರೋದು ರಾಘವೇಂದ್ರ ಸ್ವಾಮಿಗಳ ದೇವಾಲಯದ ಗರ್ಭಗುಡಿ. ಜನರೆಲ್ಲ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ನೋಡಿ, ಇದು ಹೊರಗಿನ ಚಿತ್ರಣ ದೇವಾಲಯದ್ದು. ತುಂಬ ವರ್ಷಗಳಾಗಿದೆ ಇದನ್ನು ನಿರ್ಮಾಣ ಮಾಡಿ. ರಾಘವೇಂದ್ರ ಸ್ವಾಮಿಗಳು ನಮಗೆ ತಿಳಿಸಿದ ಪ್ರಕಾರ ಸರಿಸುಮಾರು ಏಳ್ನೂರು ವರ್ಷಗಳ ಕಾಲ ಈ ಸನ್ನಿಧಿಯಲ್ಲಿ ನೆಲೆಸಿರ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿಗೆ ಸರಿಸುಮಾರು ಮುನ್ನೂರ ಐವತ್ತ ನಾಲ್ಕು ವರ್ಷ ಇನ್ನೂ ಬಾಕಿ ಉಳಿದಿದೆ. ನೋಡಿ, ದೇವಸ್ಥಾನದಿಂದ ದರ್ಶನ ಮಾಡಿ ಜನಗಳೆಲ್ಲ ಹೊರಗಡೆ ಬರ್ತಾ ಇದ್ದಾರೆ. ದೇವಸ್ಥಾನದ ಹೊರಗಿನ ಚಿತ್ರಣ. ಹೊರಗಡೆ ಜನಗಳೆಲ್ಲ ವಿಶ್ರಾಂತಿ ಪಡೆಯೋದಕ್ಕೆ ಮಂಟಪಗಳಿದೆ. ನೋಡಿ, ಅಲ್ಲಿ ಈಗ ನೀವೇನು ನೋಡ್ತಾ ಇದ್ದೀರಾ ಎಲ್ ಇ ಡಿ ಟಿ ವಿಯಲ್ಲಿ ಅದು ಲೈವ್ ಓಡ್ತಾ ಇರೋದು. ಒಳಗಡೆ ರಾಘವೇಂದ್ರ ಸ್ವಾಮಿಗಳ ದರ್ಶನ, ಅದು ಒಳಗಡೆ ಕ್ಯಾಮ್ರಾ ಅಲೋವ್ ಇಲ್ಲ. ಇಲ್ಲಿಂದನೇ ನೋಡಿ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿ. ಇದೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಜೀವ ಸಮಾಧಿಯಾಗಿರುವ ಬೃಂದಾವನ. ಒಳಗಡೆ ಏನಿದೆ ಅದನ್ನೇ ಲೈವ್ ಇಲ್ಲಿ ಟಿ ವಿನಲ್ಲಿ ಹಾಕಿದ್ದಾರೆ.
ಎಲ್ಲರೂ ದರ್ಶನ ಮಾಡಿ. ನಿಮ್ಮ ಬಿಡುವಿನ ಸಮಯದಲ್ಲಿ ಯಾವಾಗಲಾದರೂ ಎಲ್ಲರೂ ಪ್ರತಿಯೊಬ್ಬರು ಬಂದು ರಾಯರ ದರ್ಶನ ಮಾಡಿ. ತುಂಬ ಪವಿತ್ರವಾದ ಸ್ಥಳ. ರಾಘವೇಂದ್ರ ಸ್ವಾಮಿಗಳು ಮಾರ್ಗದರ್ಶನ ಪ್ರತಿಯೊಬ್ಬರಿಗೂ ಬೇಕಾಗಿರುತ್ತದೆ. ನೋಡಿ, ಅವರ ಗುರುಗಳ ಹೆಸರುಗಳು, ಗುರು ಪರಂಪರೆ, ಅಲ್ಲಿನ ರಾಘವೇಂದ್ರ ಸ್ವಾಮಿಗಳ ಮುಂಚಿತವಾಗಿ ತದನಂತರ ಎಷ್ಟು ಜನ ಸ್ವಾಮಿಗಳಿದ್ದಾರೆ ಅವರೆಲ್ಲರ ಜೀವ ಸಮಾಧಿ ಅದೇ ಮಠದಲ್ಲಿಯೇ ಮಾಡಿದ್ದಾರೆ. ಅವರ ಹೆಸರುಗಳು, ಅವರ ಸಮಾಧಿ ಇರುವ ಸ್ಥಳ. ರಾಘವೇಂದ್ರ ಸ್ವಾಮಿ ಗರ್ಭಗುಡಿಯಿಂದ ಹೊರಗಡೆ ಬಂದರೆ ಬಲಭಾಗಕ್ಕೆ ಸಿಗುತ್ತದೆ. ಈಗ ನೀವು ನೋಡ್ತಿರುವಂತಹದ್ದು ಗುರು ರಾಘವೇಂದ್ರ ಸ್ವಾಮಿಗಳ ಮಠದ ಗುರು ಪರಂಪರೆ. ಐವತ್ನಾಲ್ಕು ಜನ ಗುರು ಪರಂಪರೆ ಸಂಪೂರ್ಣ ಬೋರ್ಡ್ ಇದು ನೋಡ್ತಾ ಇದ್ದೀರಾ. ತುಂಬ ವಿಶೇಷವಾದ ಸ್ಥಳ. ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯ ಗೋಪುರ ನೋಡಿ, ರಾಮರ ಧ್ವಜ ಹಾರ್ತಾ ಇದೆ. ನೋಡಿ, ಮತ್ತೆ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿ. ನೋಡಿ, ನಾನೇನು ಹೇಳ್ತೀನಿ ಅಂದರೆ, ರಾಘವೇಂದ್ರ ಸ್ವಾಮಿಗಳ ಪೂಜೆ ಮಾಡೋದ್ರಿಂದ ಅಥವಾ ಅವರ ಹಿಂಬಾಲಕರಾಗೋದ್ರಿಂದ, ಭಕ್ತಿ ಮಾರ್ಗದಲ್ಲಿ ಇರೋದ್ರಿಂದ ಪ್ರಯೋಜನ ಎಷ್ಟಿದೆ ಅಂದರೆ ಒಂದು ಹತ್ತು ಪರ್ಸೆಂಟೇನೆ. ನಾವೇನಾರ ನಮ್ಮ ಬದುಕಿನಲ್ಲಿ ನಾವು ಬದಲಾಯಿಸ್ಕೊಬೇಕು, ನಾವೇನಾರ ಅತಿ ಹೆಚ್ಚು ಬೆಳವಣಿಗೆ ಆಗಬೇಕು, ನಾಲ್ಕು ಜನರಿಗೆ ಉಪಯೋಗ ಆಗೋ ರೀತಿ ನಾವು ಬದುಕಬೇಕು ಅಂದರೆ ರಾಘವೇಂದ್ರ ಸ್ವಾಮಿಗಳು ಜನರಿಗೋಸ್ಕರ ಏನೆಲ್ಲ ಕೆಲಸ ಮಾಡಿದ್ರು ಅದನ್ನು ನಾವು ಸಹ ಮಾಡಬೇಕು. ಏನು ಹಸಿದ ಬಂದವರಿಗೆ ಆಹಾರ ನೀರು ಕೊಡೋದಾಗಿರ್ಬೋದು, ಅವರಿಗೆ ನಮ್ಮಲ್ಲಿರುವಂಥ ವಿದ್ಯೆಯನ್ನು ದಾನ ಮಾಡೋದಾಗಿರ್ಬೋದು, ಎಲ್ಲರನ್ನು ಜಾತಿ ಮತಗಳನ್ನು ತ್ಯಜಿಸಿ ಎಲ್ಲರನ್ನು ಪ್ರೀತಿಸಿ ಎಲ್ಲರಿಗೂ ಸಮಾನವಾದ ಮನಸ್ಥಿತಿಯನ್ನು ಬೆಳೆಸಿ ಸಮಾಜದಲ್ಲಿ ನಾಲ್ಕು ಜನಕ್ಕೆ ಉಪಯೋಗ ರೀತಿ ಬದುಕಿದಾಗ ಮಾತ್ರ ನಾವು ಸಹ ರಾಘವೇಂದ್ರ ಸ್ವಾಮಿಗಳ ಭಕ್ತರಾಗಿರೋದಕ್ಕೋ ಅಥವಾ ಅವರ ಶಿಷ್ಯರಾಗಿರೋದಕ್ಕೋ ನಾವು ಸಹ ಏನು ಸಾರ್ಥಕರಾಗಿ ಉಳಿತೀವಿ. ನೋಡಿ, ಈ ಫೋಟೋ ಏನಿದೆ, ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಾಡ್ತಿದ್ದಂತಹ ಸಂತಾನ ಗೋಪಾಲಕೃಷ್ಣ ದೇವರ ವಿಗ್ರಹ, ಅಲ್ಲೇ ಬರೆದಿರುವಂಥ ರಾಘವೇಂದ್ರ ಸ್ವಾಮಿಗಳ ಮಾಹಿತಿ. ಇದನ್ನೆಲ್ಲರೂ ತುಂಬ ಚೆನ್ನಾಗಿ ನೋಡಿ. ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಸ್ಟ್ರಕ್ಚರ್ ಏನಿದೆ ಅದಕ್ಕೆ ಇರುವಂಥ ಹೆಸರುಗಳು ನೋಡಿ, ಅದು ಯಾವ ರೀತಿ ಇದೆ ಅಂತ ಅಲ್ಲಿ ಬರೆದು ನೀಟಾಗಿ ಬೋರ್ಡ್ ಹಾಕಿದ್ದಾರೆ. ಅಲ್ಲಿ ಹೋದಾಗ ನೀವು ಅದನ್ನು ಹತ್ರದಿಂದ ತುಂಬ ಚೆನ್ನಾಗಿ ಓದ್ಬೋದು. ನೋಡಿ, ಮಕ್ಕಳ ಮಕ್ಕಳಿಗೆ ಮಾತೆಯೇ ಮೊದಲ ಗುರು, ಶ್ರೀ ಸುಧೀಂದ್ರ ತೀರ್ಥರು ಬರೆದಿದ್ದಾರೆ. ತುಲಾಭಾರ ಅಂತ ಮಾಡುವಂಥ ತಕ್ಕಡಿ ನೋಡಿ, ಇದು ಪ್ರಸಾದ ತಗೊಳ್ಳುವಂಥ ಕೌಂಟ್ರು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀ ಗುರು ರಾಘವೇಂದ್ರ ನಮಃ.